ನಮ್ಮ ಅಣ್ಣ ಇಟ್ಕೊಂಡು ಹೋದ. ಅರ್ಧ ಕೆಲಸ ಮುಗ್ದಂಗೆ ಗೈಸ್ ನಂಗೀಗ.
ಬ್ರಹ್ಮಾಂಡ ನಾಯಕಸ್ಯ ತ್ರಿಭುವನ ಲೋಕೈಕ ವೀರಸ್ಯ ತ್ರಿಗುಣ.
ಗೈಸ್, ನಮಗೆ ಬತ್ತಿದ್ದಾನೆ, ಉಪ್ಪಿಟ್ಟು ಕೊಟ್ಟವ್ರೆ ಗೈಸ್. ಇದೇ ನಮ್ಮ ಮನೆ ದೇವರು. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Kiran. Welcome to my YouTube channel, welcome to my daily vlogs. So ಏನಪ್ಪ ವಿಷಯ ಅಂದರೆ, ಇವತ್ತು ನಮ್ಮ ಅಜ್ಜಿಯವ್ರಿಗೆ ಹೋಗ್ತಾ ಇದ್ದೀನಿ. ಸೊ ನಾನು ಅಂತಲ್ಲ, ಇಡೀ ನಮ್ಮ ಫ್ಯಾಮಿಲಿ ಫುಲ್ಲು ಎಲ್ಲರೂ ಹೋಗ್ತಾ ಇದ್ದೀವಿ. ಏನಪ್ಪ ಅಲ್ಲಿ ಅಂತಂದರೆ, ಚಿಕ್ಕದಾಗಿ ಒಂದು ಪೂಜೆ ಇದೆ, ಶನೇಶ್ವರನ ಪೂಜೆ. ಸೊ ವರ್ಷ ವರ್ಷ ಮಾಡ್ತಾರೆ. ಸೊ ಅದು ಈ ವರ್ಷ ಇವತ್ತು ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇಡೀ ಫ್ಯಾಮಿಲಿ ಎಲ್ಲ. ಸೊ ಆಲ್ರೆಡಿ ನಮ್ಮ ಅಪ್ಪ ಅಮ್ಮ ಹೊಂಟೋಗಿದ್ದಾರೆ. ಪೂಜೆಗೆ ಲೇಟ್ ಆಯ್ತು ಅಂದ್ಬಿಟ್ಟು, ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಅಂದ್ಬಿಟ್ಟು ಹೊಂಟೋಗಿದ್ದಾರೆ ಅವರು. ಸೊ ಇವಾಗ ನಾನು ಮತ್ತು ನಮ್ಮ ಅಣ್ಣ ಇಡೀ ಫ್ಯಾಮಿಲಿಯಾಗಿ ಕರ್ಕೊಂಡು ಕಾರಲ್ಲಿ ಹೋಗ್ಬೇಕು. ಸೊ ಇವಾಗ ಕಾರ್ ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಹೋಗೋದ guys, let's go. Car washing, car washing, car washing. ಅವತ್ತು ಬೆಂಗಳೂರಿಗೆ ಹೋಗಿ ತಂದಿಸಿದ್ದು ಗೈಸ್ ಕಾರ್ನ. ಅವತ್ತಿಂದ ಓಪನ್ನು ಮಾಡಿಲ್ಲ, ವಾಶು ಮಾಡಿಲ್ಲ. ಇವಾಗ ವಾಶ್ ಮಾಡಬೇಕು. ಗೈಸ್, ಕಾರ್ ತೊಳೆಯಕ್ಕೆ ಅಂದ್ಬಿಟ್ಟು ನಮ್ಮ ಅಣ್ಣ ಎತ್ಕೊಂಡು ಹೋದ. ಅರ್ಧ ಕೆಲಸ ಮುಗ್ದಂಗೆ ಗೈಸ್ ನಂಗೀಗ. ತೊಳೆ ಏನಿಲ್ಲ ಈಗ ನನಗೆ. ಸೊ ಇವಾಗ ಹೆಲ್ಪ್ ಮಾಡೋಕೆ ಹೋಗ್ಬೇಕು ಗೈಸ್. ಅವನ್ನೇ ತೊಳೆಯಕ್ಕೆ ಬಿಡಲ್ಲ ಜಾಸ್ತಿ. ಹೋಗಿ ಒರ್ಸ್ಕಿರ್ಸ್ಕೊಳ್ಳೋದು, ಸ್ವಲ್ಪ ಹೆಲ್ಪ್ ಮಾಡೋದ. Let's go guys, ಇವಾಗ ಹತ್ರಕ್ಕೆ ಹೋಗಿ ಸಿಗೋದ ಕರ್ದಂಡಿಗೆ. ಗೈಸ್, ಆಲ್ರೆಡಿ ತೊಳಿತಾವನೆ, ಮುಕ್ಕಾಲ್ ಭಾಗ ತೊಳೆದೇ ಬಿಡೋನೆ ಅನ್ಸುತ್ತೆ. ಗೈಸ್, ನಮಗೆ ಬತ್ತಿದ್ದಾನೆ, ಉಪ್ಪಿಟ್ಟು ಕೊಟ್ಟವ್ರೆ ತಿನ್ನಿ ಅಂದ್ಬಿಟ್ಟು. ನಾನು ಮತ್ತು ಇವನು ನಮ್ಮ ಶಿವ ತಿಂತಾ ಇದೀವಿ. ತಿನ್ಕೊಂಡು ಸಿಗ್ತೀರಿ ಗೈಸ್. ಅಲ್ಲೇ ಬಿಡು, ಹಾಕು. ಗೈಸ್, ಇವಾಗ ತಿಂಡಿ ಮಾಡ್ಕೊ ಬಂದಾಯ್ತು. ಹೊರಗಡೆ ಬಂದಿದ್ದೀನಿ. ಏನೋ ಕುಡಿತಾರೆ ಇವರು, ಟೀ ಕುಡಿತಾವ್ರೆ. ಅವನು ಟೀ ಕುಡಿತಾನೆ.
ಬ್ರೂಸ್ಲಿ ಅವ್ರ ಮುಖದಲ್ಲೇನೋ ಮ್ಯಾಜಿಕ್ ಇದೆ ಬ್ರೂಸ್ಲಿ.
ಎಲ್ಲರಿಗೂ ಒಂದೊಂದು ತುಳಸಿ ಕೊಡು. ಬ್ರಹ್ಮಾಂಡ ನಾಯಕಸ್ಯ ತ್ರಿಭುವನ ಲೋಕೈಕ ವೀರಸ್ಯ ತ್ರಿಗುಣಾತ್ಮಕಸ್ಯ ಸ್ವಸ್ಥಲ ತದ್ವಜ್ಞಾನ ಪರವರ ಸುಧಾಕರಸ್ಯ ಶ್ರೀ ಶನೇಶ್ವರ ಮಹಾಸ್ವಾಮಿ ನಿಖಂತ ಗೃಣಂತ ಯೋ ಲೋಕೋ ಸರ್ವಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಭೋ.
ಫಸ್ಟ್ ವಿಡಿಯೋದಲ್ಲಿ ಮಾಡ್ಕೊಬಿಡ್ತೀನಿ, ಆಮೇಲೆ ಹಾಕ್ತೀನಿ.
ಓಂ ಶ್ರೀ ಶನೇಶ್ವರಾಯ ನಮಃ. ಓಂ ಹಿರಣ್ಯಪಾತ್ರಂ.
ಬ್ರಹ್ಮನ ಗೈಸ್, ಇದು ಅಂಗಡಿ ಬೀದಿ ಅಂತ ಇಲ್ಲೇ ನಾವು ಇದು ಮಾಡ್ತಿದ್ದಿದ್ದಲ್ಲ. ಆಹಾ ಗೈಸ್, ಇದೇ ನಮ್ಮ ಮನೆ ದೇವರು ಸುಡುಗಾಡು ಮಾಸ್ತಮ್ಮ ದೇವಿ ಅಂತ. ಇನ್ನೊಂದು ಊರೊಳಗಡೆ ಇದೆ, ಅದನ್ನು ತೋರಿಸ್ತೀನಿ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಅದು ತೋರಿಸ್ತೀನಿ. Let's go guys. ನಾವು ಚಿಕ್ಕವರಿದ್ದಾಗ ಈ ಅಂಗಡಿಲೇ ಗೈಸ್ ನಾವೆಲ್ಲ ಇದನ್ನೆಲ್ಲ ಅಲ್ಲ, ಇದೇ ಅಂಗಡಿ ಎಲ್ಲ.
ಮೂರ್ ಜನ ಮೂರ್ ವಾರ ಮತ್ತೆ ಪಂಚರಂಗ ಏನದ್ದು?
ನೀರೇ ಚೆನ್ನಾಗಿಲ್ಲ ಇದ್ರಲ್ಲೂ.
ನಮ್ಮೂರ್ ನೀರ್ ಹೆಂಗಲ್ಲ, ನಮ್ಮೂರ್ ನೀರ್ ಹೆಂಗಲ್ಲ.
I am ಪೋಯ್ಟಾ.
So hello guys, so blog ಅಲ್ಲೆಲ್ಲ ಏನು ಮಾಡೋಕ್ಕಾಗಲಿಲ್ಲ ಊರಲ್ಲಿ. ಸೊ ಯಾಕಪ್ಪ ಅಂದರೆ ಪಕ್ಕದ ಊರಿಗೆ ಬೇರೆ ಹೋಗ್ಬೇಕಿತ್ತು ಇನ್ನೊಬ್ರು ನೋಡೋಕ್ಕೆ. ಸೊ ಅಲ್ಲೆಲ್ಲ ಹೋಗಿ ನೋಡಿಕೊಂಡು ನಾನೇ ಡ್ರೈವ್ ಮಾಡ್ಕೊಬಂದೆ ಕಾರು. ಸೊ ಅದಕ್ಕೆ ಲೇಟಾಗೋಯ್ತು. ಸೊ ಮನೆಗೆ ಬಂದು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಮ್ಮೂರಲ್ಲೇ ನನ್ನ ತಂಗಿ ರಾಖಿ ಎಲ್ಲ ಕಟ್ಟಿ ಅವೆಲ್ಲ ವೀಡಿಯೋ ಮಾಡೋಕ್ಕೆ ಆಗಿಲ್ಲ ಗೈಸ್. ಸೊ ಎಲ್ಲ ಬೇಗ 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 ಅನ್ಕೊ ಬಂದ್ಬಿಟ್ವಿ. ಸೊ ಹೀಗಿತ್ತು ಗೈಸ್ ನಮ್ಮೂರು. ಸೊ ಅಲ್ಲಿ ಈ ಥರ ಪೂಜೆ ಎಂಜಾಯ್ ಮಾಡಿರ್ತೀರ ಅನ್ಕೋತೀನಿ, ನನ್ನ ಫ್ರೆಂಡ್ಸು ನಮ್ಮ ಅಣ್ಣಂದ್ರೆಲ್ಲ ನೋಡಿಕೊಂಡು. ಗೈಸ್ ಬಾಯ್. ನೆಕ್ಸ್ಟ್ ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಬಾಯ್ ಬಾಯ್.